Hi friends, welcome back to my YouTube channel. ನಾನಿವತ್ತು ಕರ್ಜಿಕಾಯಿ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ.
ಕರ್ಜಿಕಾಯಿ ಮಾಡೋಕ್ಕೆ ಐಟಮ್ಗಳೆಲ್ಲ ತಗೊಂಡಿದ್ದೀನಿ. 2 ಕಪ್ ಮೈದಾ, 1 ಕಪ್ ಕಡಲೆ, 1 ಕಪ್ ಕಡಲೆ ಬೀಜ, ಕೊಬ್ಬರಿ, ಬೆಲ್ಲ, ಏಲಕ್ಕಿ ಪೌಡ್ರು. ನಾನು ಈಗ ಮೈದಾನ ಕಲಸಿಡ್ತೀನಿ ನೋಡಿ. ಮೈದಾನ ಒಂದು 10 ನಿಮಿಷ ನೆನೆಯೋಕ್ಕಿಡಬೇಕು. ಅದಕ್ಕೆ ಕಲಸಿಡ್ತೀನಿ. ತಣ್ಣೀರಲ್ಲಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಬೇಕು. ಉಪ್ಪು ಏನು ಹಾಕ್ಬಾರ್ದು, ಅರಿಶಿನ ಏನು ಉಪ್ಪು ಏನು ಹಾಕ್ಬಾರ್ದು. ಹಂಗೇನ ಒಂದು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಬೇಕು.
ಹೀಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಯಾವ ರೀತಿ ಚಪಾತಿ ಹಿಟ್ಟು ಕಲಿಸ್ಕೊಂತೀವೋ ಆ ಥರ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡು ಚೆನ್ನಾಗಿ ನಾದಿ ಇಟ್ಕೊಬೇಕು. ನೋಡಿ, ಈ ಅದಕ್ಕೆ ಇರಬೇಕು.
ಕಡಲೆ ಬೀಜನ ಕೆಂಪಾಳ ಹುರ್ಕೊಬೇಕು.
ಇವಾಗ ನೆಕ್ಸ್ಟು ಹುರ್ಕೊಂಡಿರೋ ಕಡಲೆ ಬೀಜನ ಸಿಪ್ಪೆ ತೆಗೆದು ಅದ್ರ ಜೊತೆಗೆ ನಾನು ತಗೊಂಡಿರೋ 1 ಕಪ್ ಕಡಲೆನ ಕಡಲೆ ಬೀಜ ಎರಡು ಮಿಕ್ಸ್ ಮಾಡಿ ಎರಡನ್ನೂ ಕಡಲೆ ಮತ್ತು ಕಡಲೆ ಬೀಜನ ತರ್ತರಿಯಾಗಿ ರುಬ್ಕೊಬೇಕು.
ಕೊಬ್ಬರಿ ಈ ಪುಡಿ ಮಾಡ್ಕೊಂಡಿರೋದು ಕಡಲೆ ಬೀಜದ್ದು. ಏಲಕ್ಕಿ ಪೌಡ್ರು. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಇವಾಗ ಎಲ್ಲ ಮಿಕ್ಸ್ ಆಯಿತು. ಇದಿಷ್ಟೇ ಫ್ರೆಂಡ್ಸ್. ಈಗ ಕರ್ಜಿಕಾಯಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಎಣ್ಣೆ ಕಾಯಕ್ಕೆ ಇಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಹಾಕ್ಕೊಂಡು ಇಲ್ಲಿ ಹುಳಿ ಸ್ವಲ್ಪ ಹಾಕ್ಕೊಂಡು ಫುಲ್ಲು ಸೈಡಿಗೆ ಒಂದು ಸ್ವಲ್ಪ ನೀರು ಇದನ್ನು ಮಾಡಿದ್ರೆ ಚೆನ್ನಾಗಿ ಪ್ರೆಸ್ ಆಗುತ್ತೆ. ಆವಾಗ ಬಾಯಿ ಬಿಟ್ಕೊಳಲ್ಲ. ಈ ಥರ ಪ್ರೆಸ್ ಮಾಡ್ಕೋಬೇಕು. ಈ ಥರ ಪ್ರೆಸ್ ಮಾಡಿ ಈ ಮೇಲ್ಗಡೆ ಬಂದಿರೋದೆಲ್ಲ ತಕ್ಕೊಬೇಕು.
ಈಗ ಇದನ್ನು ಓಪನ್ ಮಾಡಿ ನಿಧಾನಕ್ಕೆ ಬಿಡಿಸ್ಕೊಬೇಕು.
ನಿಧಾನಕ್ಕೆ.
ಈಗ ನಾವು ಪ್ರೆಸ್ ಮಾಡಿ ಇಟ್ಕೊಂಡಿರೋ ಕರ್ಜಿಕಾಯಿನ ಒಂದೊಂದೇನ ಎಣ್ಣೆಗೆ ಬಿಟ್ಕೊಂಡು ನಿಧಾನಕ್ಕೆ ಹಿಂದೆ ಮುಂದೆ ಎರಡು ಕಡೆನೂ ಬೇಯಿಸ್ಕೊಂಡ್ರೆ ಕರ್ಜಿಕಾಯಿ ರೆಡಿ ಆಗುತ್ತೆ.